ಫ್ರೆಂಡ್ಸ್, ಈಗ ಪುಂಡಿ ಪಲ್ಯ ಮಾಡ್ತೀನಿ. ಅದಕ್ಕೆ ಏನೇನು ಹಾಕೋತೀನಿ ಅಂದ್ರೆ ಶೇಂಗಾ ಹಾಕೋತೀನಿ, ತೊಗರಿಬೇಳೆ, ಬಟಾಣಿ, ಹೆಸ್ರು ಕಾಳು, ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ. ಈಗ ಪುಂಡಿ ಪಲ್ಯ ಹಾಕೋತೀನಿ. ಸೊಪ್ಪು ತೊಳೆದಿಟ್ಟೇನಿ. ಒಂದೆರಡು ಮೂರು ಸಲ ತೊಳೆದಿಟ್ಕೊಂಡೀನಿ, ರಾತ್ರಿ ಸೋಸಿಟ್ಕೊಂಡಿದ್ದೆ. ಈಗ 6ರಿಂದ 7 ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ. 6ರಿಂದ 7 ಹಸಿಮೆಣ್ಸಿನ್ಕಾಯಿ. ಆಮೇಲೆ ಇದಕ್ಕೆಲ್ಲ ಥರದ ಕಾಳು ಹಾಕ್ಬೇಕು, ಅಂದ್ರೆ ಪಲ್ಯ ಟೇಸ್ಟ್ ಆಗುತ್ತೆ. ಸ್ವಲ್ಪ ಅಕ್ಕಿ ಹಾಕೋತೀನಿ. ನೋಡಿ ಫ್ರೆಂಡ್ಸ್, ಇಷ್ಟ ಸಾಕು ಅಕ್ಕಿ. ಫ್ರೆಂಡ್ಸ್, ಈಗ ಸ್ವಲ್ಪ ಹಳದಿ ಹಾಕೋತೀನಿ. ಈಗ 3ರಿಂದ 4 ಸಿಟಿ ಹೊಡಿಸ್ಬಿಡ್ತೀನಿ. ಅರಶಿನ ಖಾಲಿಯಾಗಿತ್ತು, ಈಗ ಅರಶಿನ ಹಾಕೋತೀನಿ ಡಬ್ಬಿಗೆ. ಚಲ್ ಬಡ್ ಮಗ. ಫ್ರೆಂಡ್ಸ್, ಇದು ಹೋಮ್ ಮೇಡ್. ಒಂದು ಲಾಗಲ್ಲಿ ತೋರ್ಸೇನಿ, ನೋಡ್ಕೊಳ್ಳಿ. ಈಗ ಚಹಾ ಮಾಡ್ತೀನಿ ಫ್ರೆಂಡ್ಸ್. ಈಗ ಹಾಲು ಕಾಸೀನಿ, ಚಹಾ ಮಾಡ್ಕೊಂಡು ಕುಡ್ದು ಮುಂದಿನ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಓಟು ಮೇಲ್ಗಡೆದೆಲ್ಲ ಟೆರೆಸ್ ಕಸ ಹೊಡಿತೀನಿ. ಕಸ ಹೊಡೆದು ನಾಳೆಕಿಗೆ ಸಂಡಿಗೆ ಇಡ್ಬೇಕಲ್ಲ, ಚೌಳಿಕಾಯಿ ಸಂಡಿಗೆ ಮಾಡ್ತೀನಿ ನಾಳೆ. ಈಗ ರುಬ್ಬದ್ ತೋರಿಸ್ತೇನೆ ನಿಮಗೆ. ಓಟು ಕ್ಲೀನ್ ಮಾಡಿ ರೆಡಿ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಕ್ಲೀನಾಗಿ ಕಸ ಹೊಡೆದೆ. ಮೇಲ್ಗಡೆನ ಹಾಕ್ಬೇಕಂತ ಮಾಡೇನಿ ಸಂಡಿಗೆನ. ನೋಡೋಣ, ಮೇಲ್ಗಡೆ ಆಗುತ್ತೆ ಕೆಳಗಾಗುತ್ತೆ ನೋಡೋಣ.
ಒಟ್ಟು ಸಂಡ್ಗಿ ಜಲ್ದಿ ಒಣಗಿರ್ ಸಾಕು. ನೋಡಿ ಫ್ರೆಂಡ್ಸ್, ಬಾಳೆಗೊನಿ ಹಂಗೆ ಶುರುವಾಗೈತಿ. ಆ ಕಡೆ ಮೊಗ್ಗು ಟೈಪ್ ಬಂದೈತಿ, ನೋಡ್ಬೇಕು. ಅದು ಇನ್ನೊಂದು ಸ್ವಲ್ಪ ದೊಡ್ಡದಾದ್ಮೇಲೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ಅಲ್ಲಿ ಅವ್ರಿಕಾಯಿ ಅದಾವು, ತೋರಿಸ್ತೇನೆ ಬನ್ನಿ. ಫ್ರೆಂಡ್ಸ್, ರೋಜಾ ನೋಡಿ ಕಟ್ ಮಾಡಿದ್ಮೇಲೆ ಮತ್ತೆ ಬಿಟ್ಟೈತಿ ಇದು. ಅವು ಅವಾಗ ಅವಾಗ ಕಟ್ ಮಾಡಿದ್ರೆ ಚಲೋ ಸಿಗುತ್ತೆ, ಆಮೇಲೆ ಹೂ ಬಿಡುತ್ತೆ. ನೋಡಿ ಇಲ್ಲೆಲ್ಲ ಚಿಗಾಕತ್ತೈತಿ. ಡ್ರ್ಯಾಗನ್ ಫ್ರೂಟ್ ಇದು ಸಣ್ಣದಿತ್ತು ಅದು. ನೋಡಿ ಫ್ರೆಂಡ್ಸ್, ನೀರು ಇಲ್ದಕ್ಕೆ ಬಾಡ್ದಂಗೆ ಆಗೈತಿ ಇದು. ಹಾಕ್ತಾನೆ ಈಗ ನೀರು. ಚಳಿ ಅವ್ರಿದು. ಇಲ್ಲೊಂದು 7-8 ಅದಾವು. ಫ್ರೆಂಡ್ಸ್, ಅಲೋವೆರಾ ಅಂತಾರಲ್ಲ, ಅಲೋವೆರಾ ಇದು ಒಣಗಿ ಹೊಂಟಿತ್ತ, ಮೇಲೆ ಮೇಲೆ ನೀರು ಬೀಳೋದಕ್ಕೆ ಚಲೋ ಸಿಗ್ತೈತಿ. ಈಗ ಸಿಂಟ್ಯಾಕ್ಸ್ ನೀರು ಇಲ್ಲೇ ಬೀಳುತ್ತೆ, ಹಾಗಾಗಿ ಇಲ್ಲೇ ಚಲೋ ಸಿಗ್ತೈತಿ ಅದು. ಅವ್ರಿ ಬಳ್ಳಿ, ಬ್ರಹ್ಮಕಮಲ. ಫ್ರೆಂಡ್ಸ, ಇನ್ನೂ ಒಂದಿಷ್ಟು ಅದಾವ ಇಲ್ಲಿ. ವಾವ್, ಎಷ್ಟು ಚೆನ್ನಾಗದಾವ ನೋಡ್ರಿ ಇದು ಬಲ್ತೈತಿ. ನೋಡಿ ಫ್ರೆಂಡ್ಸ್, ಒಂದು 10-15 ಕಾಯಿ ಬಂದಾವು. ನೋಡೋಣ, ಈ ಬಳ್ಳಿ ಕಿತ್ತೊಗ್ಯಂಗಿಲ್ಲ ಫ್ರೆಂಡ್ಸ್, ಹಂಗೆ ಇರಲಿ. ಅಂದ್ರೆ ಮುಂದಿನ ನೆಕ್ಸ್ಟ್ ಇಯರ್ ಚಲೋ ಬರುತ್ತಂತಾರ ಹಳ್ಳೆ ಬಳ್ಳಿ. ನೋಡೋಣ. ಪುದೀನ ನೋಡಿ ಫ್ರೆಂಡ್ಸ್, ಎಷ್ಟು ಬೆಳೆದೈತಿ, ಹುಲ್ಲೊಳಗೆ ಕಾಣವಲ್ದದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬೆಳೆದೈತಿ. ಜವಾರಿ ಪುದೀನ ಸ್ಮೆಲ್ ಅಂಕೂ ಸಿಕ್ಕಾಪಟ್ಟೆ ಐತಿ. ನೋಡಿ ಫ್ರೆಂಡ್ಸ್, ಅರಿಬಿ ಎಲ್ಲ ಒಣಗ್ಯಾವ, ಅರ್ಬಿ ತೆಗಿತೀನಿ ಈಗ. ನೋಡಿ ಫ್ರೆಂಡ್ಸ್, ದಾಸಾಳ ಹೂವು ಎಷ್ಟು ಚಂದ. ನೋಡಿ ಫ್ರೆಂಡ್ಸ್, ಎಷ್ಟು ಎಳ್ನೀರು ಬಿಟ್ಟೈತಿ, ಸಿಕ್ಕಾಪಟ್ಟೆ ಐತಿ. ಆದ್ರೆ ಇಳುವೋರು ಯಾರು ಇಲ್ಲ, ಅದು ಬಿದ್ದಾಗ ನಾವು ತಗೋಬೇಕು. ಸಿಕ್ಕಾಪಟ್ಟೆ ಐತಿ ಕಾಯಿ. ಆ ಸೈಡ್ ಅಂಕ್ರು ಬಿದ್ದಿದ್ದು ನಮಗೆ ಸಿಗೋದೇ ಇಲ್ಲ ಕಾಯಿ. ಫ್ರೆಂಡ್ಸ್ ನೋಡಿ, ಈಗ ನೀರು ಹಾಕಾಕತ್ತೇನಿ ಗಿಡಕ್ಕೆ. ಇದು ಸೀತಾಫಲ ಎಂತ ಚಲೋ ಸಿಗ್ತಿತ್ತು, ಅದು ಒಣಗಿ ಬಿಟ್ಟೈತಿ ಈಗ. ನೋಡಿ, ಇದು ಫ್ರೆಂಡ್ಸ್ ಶುಗರ್ ಇಲ್ಲಿ ಅಂತಿದೆ, ನಮಗೆ ಗೊತ್ತಿಲ್ಲ, ನಮ್ಮ ಓನರ್ ಹಚ್ಚಾರ. ಅದು ಸಣ್ಣದು ನಾಟಿದ್ರು ಅವರು, ಎಷ್ಟು ದೊಡ್ಡ ದೊಡ್ಡದು ಬೆಳೆದೈತಿ ನೋಡಿ. ಇಲ್ಲಿದೆ ಸಿಕ್ಕಾಪಟ್ಟೆ ಬೆಳೆದು ಬಿಟ್ಟೈತೆ ಅದು. ಎಲ್ಲ ಕಡೆ ಚೆಲ್ಲಿದ್ವಿ ಅದನ್ನ, ಮತ್ತೆ ಇಷ್ಟೆಲ್ಲ ಬೆಳೆದೈತಿ. ಸಿಂಟ್ಯಾಕ್ಸ್ ನೀರು ಒಯ್ಯಾಕತ್ತೀನಿ, ಪೈಪ್ ಅಲ್ಲಿವರೆಗೂ ಹೋಗೋದಿಲ್ಲ, ಸಣ್ಣದೈತೆ ಅದು. ಫ್ರೆಂಡ್ಸ್, ಇದು ಚೌಳಿಕಾಯಿ ಅರ್ಧ ಕಿಲೋ ಐತಿ ಇದು. ಅರ್ಧ ಕಿಲೋ ಚೌಳಿಕಾಯಿಗೆ ಅರ್ಧ ಕಿಲೋ ಹೆಸ್ರು ಕಾಳು ತೊಗೊಂಡೇನಿ. ನೋಡಿ ಫ್ರೆಂಡ್ಸ್, ಅರ್ಧ ಕಿಲೋ ಚೌಳಿಕಾಯಿಗೆ ಅರ್ಧ ಕಿಲೋ ಹೆಸ್ರು ಕಾಳು ತೊಗೊಂಡೇನಿ. ನೋಡೋಣ, ಟೇಸ್ಟ್ ಆದ್ವಂದ್ರೆ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ರತಂತ. ಈಗ ನೀರು ಇನ್ನೊಮ್ಮೆ ತೊಳೆದು ನೀರು ಬಸ್ಕೊಂಡು ಗ್ರೈಂಡ್ ಮಾಡ್ತೇನೆ. ನೋಡಿ ಫ್ರೆಂಡ್ಸ್, ಈಗ ಫಸ್ಟ್ ಚೌಳಿಕಾಯಿ ರುಬ್ಕೊತೀನಿ. ಚೌಳಿಕಾಯಿ ರುಬ್ಕೊಂಡ್ಮೇಲೆ ಆನಂತರ ಹೆಸ್ರು ಕಾಳು ರುಬ್ಕೊತೀನಿ.
ಫ್ರೆಂಡ್ಸ, ಈಗ ಹೆಸ್ರು ಕಾಳು ಮಿಕ್ಸಿ ಮಾಡ್ಕೊತೇನೆ. ನೋಡಿ ಫ್ರೆಂಡ್ಸ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ, ಆಮೇಲೆ ಬೆಳ್ಳುಳ್ಳಿ ಹಾಕ್ಕೊಂಡೇನಿ. ಈಗ ಉಪ್ಪು ಹಾಕ್ಕೋತೀನಿ ರುಚಿಗೆ ತಕ್ಕಷ್ಟು, ಅಂದ್ರೆ ಅದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೋತೀನಿ. ಇದೆಲ್ಲ ಮಸಾಲೆ ರುಬ್ಬಿ ಅದು ಇದು ಮಿಶ್ರಣಕ್ಕೆ ಮಿಕ್ಸ್ ಮಾಡಿಬಿಡೋಣ. ಸಾಕು ಫ್ರೆಂಡ್ಸ, ಉಪ್ಪು ಜಾಸ್ತಿ ಆದ್ರೆ ಸರಿಯಾಗೋದಿಲ್ಲ. ಈಗ ಜೀರಿಗೆ ಹಾಕೋತೀನಿ. ನೋಡಿ ಫ್ರೆಂಡ್ಸ, ಇಷ್ಟು ಜೀರಿಗೆ ಅಂದ್ರೆ ಒಂದು ಬಗ್ಸಿ ಅಷ್ಟು ಹಾಕ್ಕೊಂಡೇನಿ. ಶುಂಠಿ ಹಾಕ್ಕೊತೀನಿ ಈಗ ಫ್ರೆಂಡ್ಸ್. ಈಗ ಇಷ್ಟು ಶುಂಠಿ ಹಾಕ್ಕೊಂತೀನಿ, ಏನು ಸಿಪ್ಪಿ ಏನು ತೆಗಿಯಂಗಿಲ್ಲ, ಮೇಲ್ಗಡೆದು ಹಂಗೆ ಹಾಕ್ತೀನಿ. ಈಗ ಮಿಕ್ಸಿ ಮಾಡ್ಕೊಂಡು ಅದು ಮಿಕ್ಸ್ ಫ್ರೆಂಡ್ಸ್ ಈಗ ಹಾಕ್ತೀನಿ. ಇದು ಮಸಾಲೆ ಮಿಕ್ಸ್ ಮಾಡ್ತೀನಿ. ಇದೇನು ಖಾರ ಮಸಾಲೆ ರುಬ್ಬಿಲ್ಲ, ಇದಕ್ಕೆ ಮಿಕ್ಸ್ ಮಾಡಿ ಒಂದು ಡಬ್ಬಕ್ಕೆ ಹಾಕಿ. ಈಗ ಖಾರ ರುಬ್ಕೊಂಡೆಲ್ಲ ಎಲ್ಲ ಮಸಾಲೆ ಹಾಕಿ ಈಗ ಇದನ್ನ ಮಿಕ್ಸ್ ಮಾಡಿಬಿಡ್ತೀನಿ. ಈಗ ನೋಡಿ ಮಿಕ್ಸ್ ಮಾಡ್ತೀನಿ. ಉಪ್ಪು ಕಡಿಮೆ ಬಿದ್ದರೆ ಹಾಕೊಳಕ್ಕೆ ಬರುತ್ತೆ, ಅದಕ್ಕೆ ಒಂದು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಂಡ್ರೆ ಸ್ವಲ್ಪ ಹಾಕೀನಿ. ಈ ಥರ ಕೈಲೇ ಮಿಕ್ಸ್ ಮಾಡ್ಬೇಕು, ಇಲ್ಲ ಅಂದ್ರೆ ಮಸಾಲೆ ಕೊಡೋದಿಲ್ಲ ಅದು ಸ್ಪೂನಿಲ್ಲೇ ಚಮಚದಲ್ಲೇ ಎಲ್ಲ ಕೈ ಆಡಿದ್ರೆ. ಉಪ್ಪು ಕಡಿಮೆ ಐತಿ, ಉಪ್ಪು ಹಾಕ್ಕೊಂತೇನೆ ಈಗ. ಹಾಂ ಫ್ರೆಂಡ್ಸ್, ಡಬ್ಬಿಗೆ ಹಾಕ್ತೇನೆ ಈಗ. ಡಬ್ಬಿಗೆ ಹಾಕಿ ಫ್ರಿಜ್ನಾಗ ಇಟ್ಬಿಡ್ತೇನೆ. ಬೆಳಗ್ಗೆ ಸ್ಯಾಂಡ್ಗೆ ಇಡುವಾಗ ತೆಗೆದು ಮಿಕ್ಸ್ ಮಾಡಿ ಮತ್ತೊಮ್ಮೆ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್.